ಇರ್ಲಿ.
ಹಾ,
ಜಾಡಿಸ್ತಿದ್ವಿ ಕರೆ ನಡಕ ತಮ್ಮಟ್ಟ ಬಂದ ತಂಗಳಾತಿ ವ್ಯವಹಾರ.
ಚಾಡ್ಸಕ್ಕೆಲ್ಲ ಸಿದ್ಧ ಆಗಿದ್ದು ತಮ್ಮ ಬಂದ ಗರ ಪೇಲ್ ಮಾಡಿದ್ರಿ.
ಕೆಬ್ಬನ ಕಾದಾಗ ಬಡದ್ರ ಒಂದು ಆಯುಧ ಆಗ್ತದತ್ತ.
ಕಾದ ಮೇಲೆ ಬಡದ್ರೆ ಕೆಲಸ ಆಗುದಿಲ್ರಿ ಕ್ಯಾಪನ
ಈಗ ಅವ್ರು ಪಾಳೆ ಬಿಟ್ಟರೆ ಒಂದು ಆಯ್ತು ಅಂದ್ರ ಯಾನ್ ಜಾಡಿಸ್ತಿದ್ವಿ.
ಅಕ್ಕಿತ್ತ ಕೆಲಸ.
ಮಾಸ್ತರ್ ಎಲ್ಲಾರು ನಿಂದಿರ್ತಿದ್ದ, ಇಲ್ಲಂದ್ರ ಆ ಗಾಡಿಗಾರ ಹಿಂಬ್ರಿಕೆನ ಹೋಗಿತ್ತು ಗೊತ್ತಾಗೋಲ್ಲ.
ಹಾ, ರಿವರ್ಸ್ ಗೇರ್ ಹಾಕ್ತಿದ್ದ.
ಸ್ವಲ್ಪ ತಮ್ಮ ಆಕಳ ಕಡೆ ಹೆಣ್ಣು ಕೇಳಾಕೆ ಸ್ವಲ್ಪ ಪಂಚಮಿ ಅಂತೇಳಿ ಆ ಸಾಧ ಮಾಡಕ್ ಬಂದ ನಾವು.
ಹೌದು, ಪಂಚಮ್ಯಾಗ ನಂದಟ್ ಕೆಲಸ ಹಾಕತ್ತ ಬಂದಾನ ತಮ್ಮ.
ನೇಯಲ್ಲ ಮೊದಲ ಕೇಳಿದಪ್ಪ ಅಂದ್ರ ಕೊಟ್ಟಿದಪ್ಪ ಅಂದ್ರೆ ಹಳೆ ತನಕರ ಬರ್ತಿದ್ದೆ ಅಭಿಷೇಕ.
ಬರ್ತಿದ್ದೆ, ಬರೋ ಹೋಗುತ್ ನಂಗೆ ಕಿಶೆದಾಗ ಒಂದ್ ಎರಡು ಬುಂದೇದ ಉಂಡಿ ಹಾಕಿ ಕಳಿಸ್ತಿದ್ವಿ.
ಎಲ್ಲರ ಕಡೆ ಬರೀ ಹೆಣ್ಣೆ ಕೇಳ್ತಿ, ಎಷ್ಟು ಮಂದಿನಾರ ಆಗತಿ ಅತ್ತ.
ಎಷ್ಟ್ ಮಂದಿರ ಏನು ಶ್ರೀಕೃಷ್ಣ ಪರಮಾತ್ಮ ನೀ ಎಲ್ಲಾರನು ಆಗಾಕ.
ಏ ಇರ್ಲಿ, ಇಟ್ಟ ತಮ್ಮ ಇದ್ರು ಕೂಡ ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದ, ಹೌದಿಲ್ಲ?
ಹಾ, ಇರ್ಲಿ. ಹೌದು ಹೌದು. ಹಾ,
ಅವನು ಕೋತ್ ಎಟ್ಟದ, ಅವ ಹಾಡೋದು ಎಟ್ ನೋಡ್ಲ ನಿನಗ.
ಹೌದ್ರಿಪ್ಪ, ಕಲಾ ಅದ್ರಿ.
ಹಾ ಕಲಾ ಅದ, ಇರ್ಲಿ, ಆ ಕಡೆ ಇರ್ಲಿ.
ಹಾ,
ಮಾತು ಹೆಂಗ ಬರ್ತದ?
ಹೆಂಗ್ರಿಪ್ಪ?
ಅಪ್ಪನಕ್ಕರೆ ಅಧಿಕಾರ, ಅಮ್ಮನಕ್ಕರೆ ಮಮಕಾರ.
ಹೌದು ಹೌದು
ಅಪ್ಪನಕ್ಕರೆ ಅಧಿಕಾರ, ಅಮ್ಮನಕ್ಕರೆ ಮಮಕಾರ, ಹೆಂಡತಿ ನಕ್ಕರೆ ಚಮತ್ಕಾರ.
ಹೌದು ಹೌದ್ರಿಪ್ಪ. ಹೆಂಡತಿ ನಕ್ಕರೆ ಗೊಡ್ಡ ಕಾರ.
ಏ ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ.
ಹೌದ್ರಿಪ್ಪ. ಹೌದು ಹೌದು.
ನೀವೆಲ್ಲರೂ ನಕ್ಕರೆ ಸಂತೋಷಕರ. ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ತಿಳುತ್ತ ಇರ್ಲಿ.
ಹೇಳುತ್ತಾ ಇರ್ಲಿ.
ಮಾತು ಆಚೆ ಕಡೆ ಸರ್ಜೋಡಿ ಕಲಾವಂತರ ಹೇಳಿದ್ರು, ಆ ಮಾತು ಬಹಳ ಚಂದ ಹೇಳಿ ಹೋದ್ರು ಅವರು.
ಏನಂತ್ರಿಪ್ಪ? ಹೇಳಿ ಹೋದ್ರಿಪ್ಪ.
ಆ ಸುಮಿತ್ರಬಾಯಿ ನಿಮ್ಮೂರಿಗೆ ಬಂದಂತ ಸಂದರ್ಭದೊಳಗ ನೀನ ಸಣ್ಣಾಗಿ ತೊಟ್ಲದಾಗಿದ್ದೆ ಆಡ್ತಿದ್ದಿ, ನಿನಗ ಅವು ಅರ್ಬಿ ಸರ್ತಿ ಹಾಕಿದ್ದಿಲ್ಲ, ಹೌದಿಲ್ಲ?
ಹಾ ಹಾ, ಹೌದು ಹೌದು. ಹಾ, ಹೌದು ಹೌದು ಹೌದ್ರಿಪ್ಪ.
ಅದು ಹೆಂಗಾರ ಇರ್ಲಿ ಬಿಡು, ಯಾಕ ನಿನಕಿಂತ ಸಣ್ಣ ಉಳಿದೀನಿಪ್ಪ ಅಂದ್ರೆ ನಾ ಸಣ್ಣಾಕಿನೇ ಇದೀನಿ.
ಅದ ಸಣ್ಣಕಿರಿಪ್ಪ,
ಇರ್ಲಿ, ಆ ಪಾಲ್ತೋ ವಿಷಯ ಮಾತಾಡೋ ಅವಶ್ಯಕತೆ ಇಲ್ಲಿ ಆಗಿರಬಾರ್ದು.
ಇಲ್ಲಿ ಪಾಲ್ತಿ ವಿಷಯ ಆಗಬಾರ್ದ್ರಿ.
ಆ ಎಷ್ಟೋ ಬಸವ ಹೇಳೋರು 50 ವರ್ಷ ಹಾಡಿನ ಬಾಯಿ, 50 ವರ್ಷ ನನಗ ನಡೆದವ, ನಿನಗ ನೋಡ್ರ 25ರಿಂದ 30 ವರ್ಷದ ಒಳಗ ನೀನದಿ, ನಿನಗ ನನಗ ಅಜ ಗಜಾಂತರ ಅಂತರದ ಅಂತ ಹೇಳ್ತಾರ ಮಾಸ್ತರು.
ಹೇಳಿದ್ರಿಪ್ಪ. ಹಾ ಹಾ, ಹೌದು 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 ಹೌದ್ರಿಪ್ಪ. ಮಾಸ್ತರ
ಮಾಸ್ತರ ಇದ್ರಾಗ ಇವತ್ತು ನೀ ಯಾವ್ದಕ್ಕ ಬರ್ತೀವ?
ಎದಕ್ಕೆ ಬರ್ತೀಪ್ಪ?
ಹಾಡಾಕ ಬರ್ತೀಯ, ಏನ ಕುಣದಾಡಕ ಬರ್ತೀಯ?
ಹಾ ಹಾ, ಹೌದು,
ಯಾವ್ದು ತಾಳಿಗೆ ತಕ್ಕಂತೆ ಕುಣಿಬೇಕ? ಎಲ್ಲಾರು ಕುಣಿತಾರ, ನಾನು ಕುಣಿತಂದ್ರ ಹಂಗಲ್ಲ.
ಎಲ್ಲಾರು ಕುಣಿತಾರ.
ಏನು ಸಾಹಿತ್ಯ ಮಾಡಾಕ್ ಬರ್ತೀಯ, ಏನು ಪುರಾಣ ಪುಸ್ತಕದೊಳಗ ಬರ್ತೀಯ?
ಹಾ ಹಾ, ಹೌದು ಹೌದು.
ನೀ ಎದರಾಗ ಬರ್ತೀಯ ಬಾಯಿ? ಒಂದೇ ಪಾಯಿಂಟ್ದಾಗ ನಿನಗೇನಾರ ಒಳಗಾಯ್ತು ಅವತ್ತೇನ ಹಾಡಿಕೆ ಬಿಡ್ತೀನಿ ಅವತ್ತು.
ಎದಕ್ಕೆ ಬರ್ತೀಪ್ಪ?
ಏಯ್ ನೀ ಅದಕ್ಕೂ ನೀ ಕುಸ್ತಿ ಹಿಡಿಯೋದಿ ನೋವು
ನಾ ಕುಸ್ತಿ ಅಂತದಲ್ರಿ, ಜ್ಞಾನದ ಕುಸ್ತಿರಿಪ್ಪ.
ಹಿಂಗ ಅದಕ್ಕ ಹೇಳರು, ಮಾತು ಮಾತಿಗೆ ವೈರಿ, ಹಾಸು ನೀರಿಗೆ ವೈರಿ.
ನಿಮ್ಗ ಅವ್ರಿಗೆ ಜಗ. ಹಾ ಹಾ, ಹೌದು
ಮಾತು ಮಾತಿಗೆ ವೈರಿ, ಹಾಸು ನೀರಿಗೆ ವೈರಿ, ಪಾಪಿ ಜನರಿಗೆ ಗುರು ವಾಕ್ಯವೇ ವೈರಿ.
ಹೌದು ಹೌದ್ರಿಪ್ಪ. ಹೌದು
ಇವತ್ತು ಸಂಕನಾಳ ಮ್ಯಾಲಿಗೆ ಮುಗುಳಾಳ ಮ್ಯಾಲೆ ವೈರಿ ತಿಳ್ಕೊಂಡು ಕುಡ್ಸವ್ರ.
ಹೌದು.
ಹಲ
ಆ ಇದಾಗ ಮಾತಾಡದ ಕೆಬ್ಬನ ಏನಕ್ಕಾಗತ್ಲ ಆ ಟೈಮ್ದಾಗ ಬಂದ್ರೆ ಮತ್ತೆ ಮಾತಿನ ಮರಮನೆ ಬ್ಯಾರೆ ಇತ್ತು.
ಅಕ್ಕ ನೀವೇನು ವೈರಿ ಅಂತ ಅನ್ನುವಂಗ ಅಂದ್ರಿ.
ಹಾ
ಹಲೋ
ಸ್ವಲ್ಪ ರೀ ಕೊಯ್ಯನ್. ಹಾ ಹಾ ಓಕೆ ಓಕೆ ಇರ್ಲಿ.
ಹಾ ಅಕ್ಕ ನೀವೇನು ವೈರಿ ಅನ್ನುವಂಗ ಅಂದ್ರಿಪ್ಪ.
ಹಾ ಹಾ
ಜಾಗ್ರತ ಜಗಳ ಹತ್ತಂದ್ರ ನೀವು ಮುಂದ ನಾ ಹಿಂದ ಹಿಂಗ್ರಿಪ್ಪ.
ಹಿಂಗ ಹಿಂಗಂದಿ.
ಹಾ ಹಾ
ಇರ್ಲಿ ತಮ್ಮ ಯಾಕಂದ್ರೆ ಅಕ್ಕ ಮಾಯಕ್ಕ ಹೆಂಗ ಬೆನ್ನೆಲುಬಾಗಿ ತಮ್ಮ ಬೀರಪ್ಪನಲ್ಲ ಹಂಗ ನಾ ಇರ್ತನಂದಿ.
ಹಾ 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 ಹೌದು ಹೌದ್ರಿಪ್ಪ.
ಇರ್ಲಿ ತಮ್ಮ ಅಣ್ಣನ ಜೋಡಿ ನೀ ವ್ಯವಹಾರ ಮಾಡಕರೆ ಹೌದು ಸಿದ್ಧ ಬಿಳಿ ಅಣ್ಣ ಸಿದ್ಧ ಹ್ಯಾಂಗ ಜಗಳ ಮಾಡ್ರು.
ಹೆಂಗ್ರಿಪ್ಪ?
ಜಗಳ ಮಾಡ್ರಕರೆ ಆ ಜಗಳ ಬಗೆಹರಿಲಿಲ್ಲ ಅವ್ರಿಗೆ.
ಹಾ ಹಾ ಬಗೆ ಹರಿ ಅಂತ ಜಗಳ ಅಲ್ರಿಪ್ಪ ಅದ.
ಹೌದಿಲ್ಲ?
ಹೌದು.
ಅಜ್ಞಾನದ ಜಗಳ ಕೂಡ ಆಗಿರಬಾರ್ದು ಅನ್ನುವಂಥ ಮಾತನ್ನು ಇಟ್ಟುಕೊಂಡು ಇವತ್ತು ಅನ್ನ ಬಹಳ ಚಂದ ಮಾರ್ಮಿಕ ಹೇಳಿದ ಒಂದು ಮಾತ.
ಏನ್ರಿಪ್ಪ ಅದ?
ಇವ್ರ ಹೆಣ್ಣು ಮಕ್ಕಳು ಹ್ಯಾಂಗಪ್ಪ ಅಂದ್ರ ಇವ್ರ ಪಂಚಮಿಗೆ ಬಂದಿರ್ತಾರತ್ತ, ಇವ್ರ ತವರ ಮನೆಗೆ ಬರ್ಬೇಕಾರ ಕಾಡಾಕನ ಬಂದಿರ್ತಾರೋ.
ಹೆಂಗ್ರಿಪ್ಪ? ಹಾ ಹಾ ಹೌದು.
ಹೌದಿಲ್ಲ?
ಹಾ ಹಾ
ನಾ ಇವತ್ತು ಪಂಚಮಿಗೆ ಬರ್ಬೇಕಾದ್ರು ಇಲ್ಲೇ ಇದ್ದೀನಿ ನನ್ನ ಮನ್ಯಾಗನ.
ನಮ್ಮ ಮನ್ಯಾಗ ಅದೀವ್ರಿಪ್ಪ.
ಕುದುರೆ ಕನ್ನೂರ ಗ್ರಾಮ ಅಂದ್ರೆ ನನ್ನ ಊರು ಹುಟ್ಟೂರು.
ಹುಟ್ಟೂರು.
ನೀ ನಾಳೆ ಗಂಡನ ಮನೆ ಮಾಡಿ ಕೊಟ್ಟಂದ್ರ ಅಟ್ಟೆ ಬ್ಯಾರೆ ಮನೆ ಆಗ್ತದ ನನಗೂ.
ಹಾ ಹಾ
ಇನ್ನ ನನ್ನ ಮನ್ಯಾಗನೇ ಇದೀನಿ.
ನನ್ನ ಮನ್ಯಾಗಲ್ಲ ಅದೀನಿ.
ಮತ್ತೆ ಹೇಳ್ತಿದ್ದಿ ಪಂಚಮಿಗೆ ಬರ್ತಾರತ್ತ ಇವ್ರು ಕಾಡ್ತಾರತ್ತ.
ಹಾ ಹಾ
ನೀ ಎಲ್ಲಿ ಮಾತಾಡ್ಲಿಕ್ಕತ್ತೀವೋ ಎನ್ನ ಕಾಗಿ ಗುಬ್ಬವನ ಕತ್ತಿ ಬ್ಯಾಡ.
ಅಲ್ರಿ. ಹೌದು ಹೌದು ಹೌದ್ರಿಪ್ಪ.
ಹೌದಿಲ್ಲ? ಮೊದಲು ಏನೋ ಮನುಷ್ಯನಾಗಿ ಹುಟ್ಟಿ ಬಂದ ಮ್ಯಾಲ ಸಬದಾಗ ಮಾತಾಡ್ಬೇಕಾರ ಖಬರ್ ಇರ್ಬೇಕತ್ತ.
ಹಾ ಹಾ
ಖಬರ ಕಬರಿಗೇಡಿಗಳ ಕತೆ ಆಗಿರಬಾರ್ದು ಮಾತ.
ಹೌದು ಹೌದ್ರಿಪ್ಪ. ಹಾ ಹಾ
ಇದು ಹೆಂಗ ಅನ್ನೋದು ಒಂದು ಮಾತು, ಅನುಭವ ಮಾತೈತಿ.
ಏನ್ರಿಪ್ಪ?
ಬಹಳ ನಮ್ಮ ಹಿರಿಯರು ಕೂಡ್ಯಾರ.
ಹೌದು ಹೌದ್ರಿಪ್ಪ.
ಹಿರಿಯರೊಳಗೆ ಒಂದು ಅನುಭವ ಹೆಂಗ ಹೇಳದೈತಿ, ಕಬರಿಗೇಡಿಗಳಗತಿ ಹೆಂಗ ಮಾತಾಡಬಾರದು.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ
ಕಬರ್ ಇಟ್ಟುಕೊಂಡು ಮಾತಾಡಬೇಕಾಗ್ತದ.
ಹಾ ಹಾ
ಹೆಂಗ ಅನ್ನೋದಪ್ಪ ಒಂದು ಶಿಶುನಾಳ ಯಾಕಪ್ಪ ಒಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಏನ್ರಿಪ್ಪ ಮಾತ?
ಆ ಸಿದ್ಧಾರೂಢ ಅಪ್ಪಾಜಿಗಳು ಹುಬ್ಬಳ್ಳಿಯೊಳಗ ಸಿದ್ಧಾರೂಢ ಅಪ್ಪಾಜಿಗಳು ಆ ಶ್ರಾವಣ ಮಾಸದ ನಿಮಿತ್ತವಾಗಿ ಸತತವಾಗಿ ಬಿಡದೆ ಪ್ರವಚನ ನಡೆಸಿದ್ರತ್ತ ಹುಬ್ಬಳ್ಳಿ ಒಳಗ.
ಹಾ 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 ಹೌದು ಹೌದು.
ಲಾಸ್ಟ್ ಮಂಗಳಾರತಿ ಕಾರ್ಯಕ್ರಮ ಮುಗಿದಿತ್ತು.
ಹಾ ಹಾ
ಮುಗದಂತ ಸಂದರ್ಭ ಎಲ್ಲಾ ಭಕ್ತರು ಕೂಡಿದ್ರು. ಭಕ್ತರು ಬಂದವ್ರನ್ನ ಎಲ್ಲಾರು ಎರಡೆರಡು ತೆಂಗಿನಕಾಯಿ ಒಂದು ಬುಟ್ಟಿಯೊಳಗೆ ಇಟ್ಟುಕೊಂಡು ಸಿದ್ಧಾರೂಢ ಅಪ್ಪಾಜಿಗಳ ಸಿಂಹಾಸನ ಮೇಲೆ ಕುಂತಿದ್ರತ್ತ.
ಹಾ ಹೌದು ಹೌದು.
ಎಲ್ಲರಿಗೂ ಆಶೀರ್ವಾದ ಮಾಡ್ತಿದ್ದತ್ತ ಸಿದ್ಧಾರೂಢ ಅಪ್ಪಾಜಿಗಳು.
ಏನಂತ ಆಶೀರ್ವಾದ ಮಾಡ್ತಿದ್ರಿಪ್ಪ?
ಹಿಂಗ ಕಾಯಿ ಮುಟ್ತಿದ್ರು ನಿಮ್ ಮುಂದೆ ನಡಿ ಆಶೀರ್ವಾದ ಮಾಡಿ ಅಂತಿರು.
ಹಾ ಹಾ ಹೌದು ಹೌದು.
ಹಿಂಗ ಕಾಯಿ ಮುಟ್ತಿದ್ರು ಮುಂದೆ ನಡಿ ಅಂತ ಹೇಳ್ತಿರ ಭಕ್ತರಿಗೆ.
ಹಾ ಹೌದು ಹೌದು.
ಅದೇ ಸಾಲಿನೊಳಗ ಒಬ್ಬ ವ್ಯಕ್ತಿ ಇದ್ದ.
ಹಾ ಹಾ
ಆ ಒಬ್ಬ ವ್ಯಕ್ತಿನೂ ಕೂಡ ವಿಶೇಷವಾದ ವ್ಯಕ್ತಿ ಅವ.
ಹಾ
ಅವನು ಕೂಡ ಎರಡು ತೆಂಗಿನಕಾಯಿ ತಗೊಂಡು ಬುಟ್ಟಿಯೊಳಗೆ ಉಟ್ಕೊಂಡು ಸಿದ್ಧಾರೂಢ ಅಪ್ಪಾಜಿಗಳ ದರ್ಶನ ತಗೊಳಕ್ ಬಂದಿದ್ದತ್ತ.
ಹೌದು ಹೌದು.
ಅವಾಗ ಸಿದ್ಧಾರೂಢ ಅಪ್ಪಾಜಿಗಳ ಕಾಯಿ ಮುಟ್ಟಿದತ್ತ ನಡೀತಮ್ಮ ಅಂದ್ರತ್ತ.
ಹೌದು ಹೌದ್ರಿಪ್ಪ.
ಕಾಯಿ ಮುಟ್ಟಿದ ನಡೀತಮ್ಮ ಅಂದ.
ಹಾ ಹಾ ಏನಂದ್ರಿಪ್ಪ ವ್ಯಕ್ತಿ?
ಆ ವ್ಯಕ್ತಿ ಏನಂದ? ಆ ಸಿದ್ಧಾರೂಢಪ್ಪ ಇದಕ್ಕೆ ಏನು ಮಾಡಿರಿ ಅಂದವ.
ಹಾ ಹಾ
ಇದಕ್ಕೆ ಏನು ಮಾಡಿರಿ ಅಂದಾಗ ಸಿದ್ಧಾರೂಢ ಅಂದ್ರತ್ತ, ಇದ್ರಾಗ ಆಶೀರ್ವಾದ ಮಾಡೀನಿ ಅಂದವ.
ಏನಂತ? ಹೌದು ಹೌದು.
ಆಶೀರ್ವಾದ ಮಾಡ್ರಿ ಹೆಂಗ ಮಾಡಿರಿ ಅಂದವ.
ಹೌದು ಹೌದ್ರಿಪ್ಪ.
ಆ ವ್ಯಕ್ತಿ ಹೆಂಗ ಮಾಡಿರಿ ತೋರಿಸ್ರಿ ಅಂದ.
ಹಾ ಹಾ ಹಾ
ಏ ತಮ್ಮ, ಇದು ಆಶೀರ್ವಾದ ಮಾಡಿದ ತೋರ್ಸಾಕ ಬರೋದಿಲ್ಲ, ನೀ ಮುಂದೆ ನಡಿ ಮುಂದೆ ನಡಿ ಅಂತಿದ್ರು ಅವ್ರು ಸಿದ್ಧಾರೂಢರು.
ಹಾ ಹಾ ಹೌದು ಹೌದ್ರಿಪ್ಪ.
ಅವಾಗ ಆ ವ್ಯಕ್ತಿ ಏನಂದ್ಬೇಕು ಅವಾಗ?
ಏನ್ ಅನ್ಬೇಕ್ರಿಪ್ಪ?
ಯಪ್ಪ, ನೀ ಹೆಂಗ ಆಶೀರ್ವಾದ ಮಾಡಿ ನಾ ನೋಡ್ಬೇಕಾಗ್ಯದ, ನೀ ತೋರಿಸಂದ್ರ ಅವ್ರು.
ಹಾ ಹಾ ಹೇಳೋದನ್ನ ನೀ ಹೆಂಗ ಆಶೀರ್ವಾದ ಮಾಡಿದಿ?
ನೀ ಹೆಂಗ ಆಶೀರ್ವಾದ ಮಾಡಿದಿ ನನಗ ತೋರ್ಸ, ನಾನು ನೋಡ್ಬೇಕಾಗ್ಯದ ಅಂದವ.
ಹಾ
ಅವಾಗ ಸಿದ್ಧಾರೂಢರಿಗೆ ಜ್ಞಾನ ಆಯ್ತು ಅಂತ ಅವಾಗ ತರಕ ಬತ್ತು.
ಹಾ ಹಾ ಹೌದು ಹೌದು
ತಮ್ಮ ಇಟ್ಟು ಪದೇ ಪದೇ ಹುಡುಗಿ ಕೇಳ್ತಾನಪ್ಪ ಅಂದ್ರ ನೀ ಯಾರು ಅಂದ್ರವ್ರು.
ಹೌದು ಹೌದ್ರಿಪ್ಪ.
ನೀ ಯಾರಂದ್ರತ್ತ.
ಹಾ ಹಾ
ಅವಾಗ ಈ ಹುಡುಗ ಏನು, ಈ ಮನುಷ್ಯ ಏನ್ ಹೇಳಿದ?
ಏನ್ ಹೇಳಿದ್ರಿಪ್ಪ?
ಯಪ್ಪ, ನಾ ಗೋವಿಂದ ಭಟ್ರ ಶಿಷ್ಯ ಶಿಶುನಾಳ ಶರೀಫದಿನ ಹತ್ತಿರ ಮಾತು ಹೇಳಿದತ್ತ.
ಹೌದು,
ಹೌದಿನ ಏನ್ ಹೇಳಿದು?
ನಾ ಗೋವಿಂದ.
ಗೋವಿಂದ ಭಟ್ಟರ ಶಿಷ್ಯ ಶಿಶುನಾಳ ಶರೀಫರದಿನ್ರಿ ಅಂದತ್ತ.
ಹಾ ಹಾ ಹೌದು ಹೌದು.
ತಮ್ಮ, ನಿನ್ನ ಬಗ್ಗೆ ನಾ ಕೇಳಿದ್ದು, ನಿನ್ನ ಪವಾಡ ಹ್ಯಾಂಗೈತೆ ಅನ್ನೋದು ನಿನ್ನ ಬಗ್ಗೆ ಕೇಳಿನಿ, ನನಗ ಮಾಡೋದು ಗೊತ್ತು, ನಿನಗ ತೋರಿಸೋದು ಗೊತ್ತು.
ಹಾ ಹಾ ಹೌದು ಹೌದು.
ನೋಡ್ರಿ ಮಾತಿನ ಮರ್ಮ, ನನಗ ಮಾಡೋದು ಗೊತ್ತು, ನಿನಗ ತೋರಿಸೋದು ಗೊತ್ತು, ನಾ ಮಾಡೀನಿ, ನೀವು ತೋರಸಂದ್ರತ್ತವ್ರು ಸಿದ್ಧಾರೂಢರು.
ಹಾ ಹಾ ಗೊತ್ತು. ಹೌದು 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 ಹೌದ್ರಿಪ್ಪ.
ನಾ ಆಶೀರ್ವಾದ ಮಾಡೀನಿ, ನೀ ತೋರಸಂದ್ರತ್ತ.
ಹಾ ಹಾ ಅದಕ್ಕೇನಂದ್ರಿಪ್ಪ?
ಅವಾಗ ಶಿಶುನಾಳ ಶರೀಫರಾಗಿರ್ತಕ್ಕಂಥವ್ರು ಆ ಅನುಭವ ಮಂಟಪದಿಂದ ಹೊರಗೆ ಬಂದು ಆ ಕೈಯಾಗ ಹಿಡಿದು ಎರಡ ತೆಂಗಿನಕಾಯಿ ಇದ್ದುಲ್ಲ, ಆ ತೆಂಗಿನಕಾಯಿ ಹಿಂಗ ಅಳಗಾಡಿಸಿದತ್ತ, ನೀರನ್ನ ಹಿಂಗ ಅಳಗಾಡಿಸಿದ.
ಬಂದು ಹಾ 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 ಹಾ
ಅಳಗಾಡಿಸಿದವನ ಹಿಂಗ ಮೂಗಿಗೆ ಮೂಸಿ ನೋಡಿದತ್ತ, ಕೆಳಗೆ ಹೊಡೆದತ್ತ.
ಹೌದು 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 ಹೌದ್ರಿಪ್ಪ.
ಅವ ಸಿದ್ಧಾರೂಢರ ಮುಂದವು ಮೂಸಿ ನೋಡಿದವನ ಕೆಳಗೆ ಹೊಡೆದ.
ಹಾ ಹಾ
ಆ ತೆಂಗಿನಕಾಯಿ ಒಳಗ ನೀರು ಇದ್ದಿದ್ದಿಲ್ಲ ಬಂಧುಗಳೇ, ಕೊಬ್ಬರಿ ಇದ್ದಿದ್ದಿಲ್ಲತ್ತ.
ಹಾ ಹಾ
ಆವಾಗ ಶರೀಫ್ರ ಅಂದ್ರತ್ತ, ಆಶೀರ್ವಾದ ಮಾಡ್ರೆ ಹಿಂಗ ಮಾಡ್ಬೇಕಂದ್ರತ್ತ, ಆಶೀರ್ವಾದ ಮಾಡ್ರೆ ಹಿಂಗ ಮಾಡ್ಬೇಕಂದ್ರ.
ಹೌದು.
ಹಿಂಗಂದ್ರ ಹೆಂಗ ಅಂದತ್ತ.
ಹಾ ಹಾ
ಆಶೀರ್ವಾದ ಮಾಡ್ರ ಕಾಯಿಗೆ ಆಶೀರ್ವಾದ ಮಾಡ್ರ ಕೊಬ್ಬರಿ ಇರಬಾರದು, ನೀರು ಇರಬಾರದು.
ಹಾ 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 ಹಾ
ಆದ್ರೆ ಈ ದೇಹ ಅನ್ನುವಂತ ಕಾಯದ ಮಣ್ಣಿನ ಕಾಯ, ಈ ದೇಹ ಅನ್ನುವಂತ ಮಣ್ಣಿನ ಕಾಯಿಗೆ ಆಶೀರ್ವಾದ ಮಾಡ್ರ ಮಾಯಾ ಮೋಹ ಅನ್ನುವಂಥದ ಮಾಯ ಆಗಿರ್ಬೇಕಂತಂದತ್ತ ಶಿಶುನಾಳ ಶರೀಫ.
ಮಣ್ಣಿನ ಕಾಯ, ಏನ್? ಹೌದು ಹೌದ್ರಿಪ್ಪ.
ನೋಡ್ರಿ ಎಂತ ಮಾತ್ರಿ.
ಹೌದು ಹೌದ್ರಿ.
ಇದಕ್ಕ ಆಶೀರ್ವಾದ, ದೇಹ ಅನ್ನುವಂತ ಮಣ್ಣಿನ ಕಾಯಿಗೆ ಆಶೀರ್ವಾದ ಮಾಡಿರ ಇದ್ರೊಳಗ ಇರುವಂತ ಮಾಯಾ ಮೋಹ ಅನ್ನುವಂತ ಮಾಯ ಆಗಿರ್ಬೇಕು.
ಹಾ ಹಾ ಹೌದು
ಕಾಯ ತೆಂಗಿನ ಕಾಯಿಗೆ ಆಶೀರ್ವಾದ ಮಾಡ್ರ ಕೊಬ್ಬರಿ ನೀರ ಹೋಗಿರ್ಬೇಕು. ಹಿಂಗಂದತ್ತ.
ಹೌದು ಹೌದ್ರಿಪ್ಪ.
ಮಾಯಾ ಮೋಹ ಅನ್ನುವಂಥದ ಮನುಷ್ಯನೊಳಗ ಮಾಯಾಗಿ ಹೋತಂದ್ರ ಏನಾಗ್ತದೋ ಶರೀಫ ಅಂದ್ರತ್ತ ಸಿದ್ಧಾರೂಢರು.
ಅದಕ್ಕೇನಂದ್ರಿಪ್ಪ?
ಅವಾಗ ಶರೀಫ ಅಂದತ್ತ, ಇನ್ನೊಂದು ಕಾಯಿ ಉಳಿದಿತ್ತಲ್ಲ, ಆ ಕಾಯಿ ತಗೊಂಡತ್ತ ಹಿಂಗ ಮತ್ತ ಅಳಿಗಾಡಿಸಿತ್ತ, ಮೂಸಿ ನೋಡತ್ತ, ಮತ್ತ ಹೊಡೆದತ್ತ ಅವ್ರ ಮುಂದೆ.
ಹಾ ಹಾ ಹೌದು ಹೌದು. ಮತ್ತೆ ಹೊಡೆದ್ರಿಪ್ಪ.
ಮತ್ತ ಪ್ರತ್ಯಕ್ಷವಾಗಿ ತೋರಿಸಿಕೊಟ್ಟೇನಂದತ್ತ.
ಏನಂತ?
ಏನ ಸಿದ್ಧಾರೂಢರ ಮುಂದೆ ಏನು ಕಾಯಿ ತಗೊಂಡು ಹೊಡೆದಲ್ಲ, ಕಾಯಿ ಹಂಗೆ ಉಳಿದಿತ್ತತ್ತ.
ಹಾ ಹಾ ಹೌದು ಹೌದು.
ಕಾಯ ಗಟ್ಟಿಯಾಗಿ ನೀರು ಹೊರಗೆ ಬರಲಿಲ್ಲ, ಕೊಬ್ಬರಿ ಹೊರಗೆ ಬರಲಿಲ್ಲ, ಕಾಯಿ ಒಡಿಲಿಲ್ಲ. ಎಷ್ಟು ಸಲ ತಗದು ಒಗದ್ರು ತಗದು ಒಗದ್ರು ಕಾಯಿ ಹಂಗೆ ಉಳಿದಿತ್ತತ್ತ.
ಹಾ ಹಾ
ಶರೀಫರ ಅಂದ್ರತ್ತ ಸಿದ್ಧಾರೂಢರ ಮುಂದ, ಯಪ್ಪ, ದೇಹ ಅನ್ನುವಂತ ಕಾಯಕ್ಕ ಆಶೀರ್ವಾದ ಮಾಡ್ರೆ ಹಿಂಗ ಆಗಬೇಕ, ಹಿಂಗ ಆಶೀರ್ವಾದ ಮಾಡ್ಬೇಕಂದತ್ತ.
ಏನಂತಂದ್ರಿಪ್ಪ? ಹೌದು ಹೌದ್ರಿಪ್ಪ.
ಮಾಯಾ ಮೋಹ ಅನ್ನುವಂಥದ ಮಾಯಾಗಿ ಹೋಯ್ತಪ್ಪ ಅಂದ್ರ ಇದು ಕಾಯ ದೇಹ ಅನ್ನುವಂತ ಕಾಯಿ ಕೈಲಾಸಕ್ಕೆ ಸೇರ್ಪಡೆ ಆಗ್ತದೋ ಭಗವಂತ ಕೈಲಾಸ.
ಹಾ ಹಾ ಹೌದು ಹಳೆ ಹೌದ್ರಿಪ್ಪ.
ಹೌದಿಲ್ಲ? ಕೈಲಾಸಕ್ಕೆ ಸೇರ್ಪಡೆ ಆಗಬೇಕಾರೆ ಮಾಯಾ ಮೋಹ ಅನ್ನುವಂಥದ ಈ ಹೆಂಡ್ರು ಮಕ್ಕಳು ಹೊಲ ಮನೆ ರೊಕ್ಕ ರೂಪಾಯಿ ಇದ ಮೋಹಕ್ಕೆ ಬಿದ್ದಿಲ್ಲ, ಇದೆಲ್ಲ ಮಾಯಾ ಹೋಗಬೇಕು, ಕೈಲಾಸಕ್ಕೆ ಸೇರ್ಪಡೆ ಆಗ್ತದ ಅನ್ನುವಂಥ ಮಾತನ್ನ ಶಿಶುನಾಳ ಶರೀಫರಾಗಿರ್ತಕ್ಕಂಥವ್ರು ಜಗತ್ತಿಗೆ ತೋರಿಸಿಕೊಟ್ರು.
ಹಾ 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 ಹೌದು.
ಸಿದ್ಧಾರೂಢರು ಮಾಡಿದ್ರ ಆಶೀರ್ವಾದ ಅದನ್ನ ತೋರಿಸಿಕೊಟ್ಟವ ಶಿಶುನಾಳ ಶರೀಫರು.
ಹಾ ಹೌದು ಹೌದ್ರಿಪ್ಪ.
ಅದಕ್ಕೆ ಬಂಧುಗಳೇ ಒಂದು ಮಾತು ಹೇಳ್ತೀನಿ, ದೈವಕ್ಕೆ ಒಂದು ವಿನಂತಿ ಕೇಳ್ಕೊಂಡು.
ಏನ್ರಿಪ್ಪ ಮಾತ?
ಇವತ್ತು ನನ್ನಪ್ಪ ಮುತ್ಯ ಮಾಳಿಂಗರಾಯ ಗುಡಿಗೆ ಹೋಗ್ರಿ, ದುರ್ಗವನ ಗುಡಿಗೆ ಹೋಗ್ರಿ, ಮರಗವನ ಗುಡಿಗೆ ಹೋಗ್ರಿ, ಯಾವ್ದೋ ನಿಮ್ಮ ದೇವರ ಗುಡಿಗೆ ಹೋದ್ರು ಕೂಡ ಕಾಯಿ ತಗೋತೀವಿ ನಾವು, ಕೊಂಡ್ಕೋತೀವಿ.
ಹಾ ದ್ಯಾಮನ ಗುಡಿಗೆ ಹೋಗ್ರಿ. ಹಾ ಹೌದು,
ಕಾಯಿ ಕೊಂಡ್ಕೊಳ್ಳೋ ಸಂದರ್ಭದಾಗ ಕಾಯಿ ಹಿಂಗ ಅಳಿಗಾಡಿಸಿ ನೋಡ್ತೀವಿ, ಅಳಿಗಾಡಿಸಿ ನೋಡಿ ಹಿಂಗ ಚಲೋ ಐತಲ್ಲ ಅಂತ ಬಾರಿಸಿ ನೋಡ್ತೀವಿ.
ಅಳಿಗಾಡ್ಸಿ ನೋಡಿ ತಗೋತೀವ್ರಿ. ಹೌದು ಹೌದ್ರಿಪ್ಪ,
ಕಾಯಿ ಟನ್ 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 ಅನ್ಲಿಕ್ಕತ್ತಂದ್ರೆ ಚಲೋ ಐತೈತಿವಿ.
ಚಲೋ ಐತ್ರಿಪ್ಪ.
ಕಾಯಿ ಕೆಟ್ಟತ್ತಪ್ಪ ಅಂದ್ರೆ ಕೊಟ್ಟ ಕೊಟ್ಟತದ, ಈ ಕಾಯಿ ಕೆಟ್ಟೈತಿ ಅಂತ ಹೇಳ್ತೀವಿ, ಅದನ್ನ ಅಲ್ಲೇ ಬಿಡ್ತೀವಿ.
ಹಾ ಈ ಕಾಯಿ ಕೆಟ್ಟದಂತ ಹೇಳ್ತೀರಿಪ್ಪ. ಹೌದು ಹೌದು.
ಅದಕ್ಕಾಗಿ ನಿಮಗೊಂದು ಮಾತು ಏನು ಹೇಳೋದದ, ದೇವರ ಗುಡಿಗೆ ಹೋಗ್ಬೇಕಾದ್ರ ನೀವು ಹೋಗುವಂತ ಒಯ್ಯುವಂತ ಕಾಯಿ ಚಲೋ ಇದ್ರೆ ಸಾಲದು, ತೆಂಗಿನ ಕಾಯಿ ಚಲೋ ಇದ್ರೆ ಮಾತ್ರ ಸಾಲದು.
ಏನ್ರಿಪ್ಪ? ಹಾ ಹಾ ಸಾಲದು. ಹಾ ಹಾ
ಈ ದೇಹ ಅನ್ನುವಂತ ಇದು ಕಾಯಿ ಅದಲ್ಲ, ಈ ಕಾಯಿ ಅನ್ನುವಂಥದ್ದು ಮೊದಲು ಚಲೋ ಇರಬೇಕು ಬಂಧುಗಳು.
ಹಾ ಹಾ
ಇದು ತನು ಮನ
ಹೌದು ಹೌದು ಹಡಿ ಹೌದ್ರಿಪ್ಪ.
ಹೌದಿಲ್ಲ? ಅದಕ್ಕಾಗಿ ತೆಂಗಿನಕಾಯಿ ಒಳಗ ಕೊಬ್ಬರಿ ಇದ್ರನ ಬೆಲೆ ಅತ್ತ, ಈ ಮನುಷ್ಯಗ ಕಬರ್ ಇದ್ರ ಬೆಲೆ ಅತ್ತ.
ಹಾ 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 ಹೌದು ಹೌದು
ಈ ಕಬರ ಮತ್ತು ಕೊಬ್ಬರಿ ಇವೆರಡೂ ಇರ್ಲಿಲ್ಲ ಅಂದ್ರ ಇವೆರಡೂ ಕಸದ ಬುಟ್ಟಿಗೆ ಸಮ ಆಗ್ತಾವತ್ತ.
ಹೌದ್ರಿ. ಹಾ ಹಾ
ಕಸದ ಬುಟ್ಟಿಗೆ
ಹೌದು ಹೌದು, ಮನುಷ್ಯ ಇದ್ದು ಉಪಯೋಗ ಇಲ್ರಿ.
ಎದ್ದು ಸತ್ತಂಗತ್ತ ಭೂಮಿ ಮೇಲೆ ಮಾಸ್ತರ.
ಹಾ ಹಾ
ಕಬರಿಗೇಡಿಗಳಗತಿ ಮಾತಾಡ್ಬೇಡ್ರಿ.
ಹೌದು ಹೌದು.
ಆ ಎಲ್ಲಿ ಅದೀನಿ, ಯಾವ ಮನೆಯೊಳಗೆ ಅದೀನಿ ಹೇಳದ ಮಾಸ್ತರ್ ಬಾಯಿ ತರದ ಜ್ವಲ ಸೋರ್ತಿತ್ತು ಮಾಸ್ತರ್ ನೋಡ್ಬೇಕು.
ಹಾ ಹಾ
ಸಂಕನಾಳ ಮಾಸ್ತರ್ ಏನಂತೇಳಿ, ನೀ ಎಟ್ಟು ಹಾಡ್ತಿ ಹಾಡ್ತಂಗಿ ನೀ ಕೋಟಿ ರೂಪಾಯಿ ಗಳಿಸಿರು ನನಗೆ ಬಂದು ಬೀಳುದತ್ತ.
ಹಾ ಹೌದು.
ಅಂದ್ರೆ ಅಕ್ಕ ಮಾಯಕನಗತಿ ತಂಗಿ ಲಗ್ನ ಆಗೋದಿಲ್ಲ, ನನ್ನ ಮನ್ಯಾಗನೇ ಇರ್ತಾಳ, ನಂದೇ ಮನಿ ತುಂಬುತ್ತಾಳ ಬಾಯಿ ತರ್ಕೊಂಡು ಕೂತದ.
ಹಾ ಹಾ
ಇದಕ್ಕೆ ಮಾಸ್ತರ ಈ ಮೋಹಕ್ಕೆ ಒಳಗಾಗಬೇಡ, ಈ ಮೋಹಕ್ಕೆ ಒಳಗಾಗಬೇಡ.
ಹಾ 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 ಹಾ
ಈ ಮಾಯಾ ಮೋಹ ಅನ್ನೋದು ತೆಗೆದು ಹಾಕಿ ಇದ ದೇಹ ಅನ್ನುವಂಥ ಕಾಯ ಸೇರ್ಪಡೆ ಆಗಬೇಕನ್ನೋ ಮಾಯಾ ಮೋಹ ಅನ್ನೋದು ತೆಗೆದು ಬಿಟ್ಟು ಬಿಡು, ಆಸೆ ರೊಕ್ಕಕ್ಕೆ ಆಸೆ ಮಾಡಬೇಡ ಅನ್ನುವಂಥ ಮಾತನ್ನ ಸಂಕನಾಳ ಗುರುಲಿಂಗ ಮಾಸ್ತರ್ಗ ಮಾತು ಹೇಳಿ ಬಹಳ ಮಾತಾಡಿ ಬಹಳ ಹೇಳ ದೈವಕ್ಕೆ ಬ್ಯಾಸರಾಗೋದು ಬೇಡ.
ಹಾಕಿ ರೊಕ್ಕಕ್ಕೆ ಆಸೆ ಮಾಡಬೇಡ್ರಿಪ್ಪ ಹೇಳಿ. ಹಾ ಹಾ ಹೌದು ಹೌದ್ರಿಪ್ಪ.
ಕಾಗೆ ಗುಬ್ಬವನ ಕತ್ತಿ ಹೇಳ್ರೆ ಬಹಳ ಆಗ್ತದೆ. ಹೇಳಿದ ಮಾಸ್ತರ, ನೀ ಅಟ್ಟೆ ಇದ್ದಿ ತಂಗಿ, ನೀನ ತೊಟ್ಲಾಗ ಆಡ್ತಿದ್ದಿ, ಹಾಸಿಗೆ ಹೇಸಿಗೆ ಮಾಡ್ಕೊಂಡಿದ್ದಿ.
ಏನಂತ್ರಿಪ್ಪ? ನೀ ಇಟ್ಟೆ ಇದ್ದಿ. ಹಾ
ಹೌದು, ಸಣ್ಣವಳಿದ್ದಾಗ ನಾನು ಮಾಡ್ಕೊಂಡಿನಿ, ನೀನು ಮಾಡ್ಕೊಂಡಿದ್ದಿ, ಹೌದಿಲ್ಲ?
ಹೌದು, ನೀ ಮಾಡ್ಕೊಂದಿನ. ಹಾ ಹಾ ಹೌದು.
ಇರ್ಲಿ, ಆ ಮಾತಿಗೇನು ಕಿವಿ ಕೊಡ್ಲಾರ್ದನೆ.
ಹಾ ಹಾ.